ಎಲ್ಲರಿಗೂ ನಮಸ್ಕಾರ. ಇದೇ ತಿಂಗಳು ಹದಿನೈದನೇ ತಾರೀಕು ನಮ್ಮ ಜನನಾಯಕರಾದ ಬಿ ನಾಗೇಂದ್ರಣ್ಣವ್ರದ್ದು ಜನ್ಮದಿನದ ಮಹೋತ್ಸವದಲ್ಲಿ ನಾವೆಲ್ಲರೂ ಆ, ಅವ್ರ ಹುಟ್ಟುಹಬ್ಬವನ್ನು ಸಂಭ್ರಮ ಇದು ಆಚರಿಸ್ತಿದ್ದೀವಿ. ಬ್ಯಾನರ್ ಮೂಲಕ, ಕಟೌಟ್ ಮೂಲಕ, ಆಮೇಲೆ ಅನಾಥಾಶ್ರಮದಲ್ಲಿ ಆ, ಇದು ಅನ್ನ ಕೊಡ್ತಾ, ದಾನ ಮಾಡ್ತಾ, ಅವ್ರ ಹೆಸರಿಂದ ಇದು ಮಾಡೋದಕ್ಕೆ ನಾವೆಲ್ಲ ಈ ಥರ ಹುಟ್ಟುಹಬ್ಬದ ಆಚರಣೆ ಮಾಡ್ತಿದ್ದೀವಿ. ಮುಂದಿನ ದಿನಗಳಲ್ಲಿ ದೇವರವ್ರಿಗೆ ಒಳ್ಳೆಯ ಆಯುಷು, ಆಮೇಲೆ ಆರೋಗ್ಯ ಕೊಡ್ಬೇಕಂತೇಳಿ ನಾವೆಲ್ಲ ಕೇಳ್ಕೊತಿದ್ದೀವಿ. ಆಮೇಲೆ ಬರೋ ದಿನಗಳಲ್ಲಿ ಅವರು ಮ- ಮತ್ತೆ ಮಂತ್ರಿಯಾಗಿ, ಡಿಸ್ಟ್ರಿಕ್ಟ್ ಮಿನಿಸ್ಟ್ರಾಗಿ ಬರ್ತಾರಂತೇಳಿ ನಮ್ಮ ನಂಬಿಕೆ ಇದೆ. ಅವರು ಜನನಾಯಕರು, ಜನಗಳಲ್ಲಿರೋರು, ಜನ ಜೊತೆಗಿರೋರು. ದೇವರವ್ರಿಗೆ ಒಳ್ಳೆಯದು, ಶಕ್ತಿ ಮತ್ತು ಅಧಿಕಾರ, ಸಂಪತ್ತು, ಆರೋಗ್ಯ ಎಲ್ಲ ಕೊಡ್ಬೇಕಂತೇಳಿ ನಾವು ದೇವರಿಂದ ಪ್ರಾರ್ಥನೆ ಮಾಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.